ಪ್ರಮುಖವಾಗಿ ಮೀಸಲಾತಿ, ಒಳ ಮೀಸಲಾತಿ ವಿಚಾರದಲ್ಲಿ ಸರ್ಕಾರ ಒಂದು ನಿರ್ಧಾರ ತಗೊಂಡು ಜಾತಿ ಜನಗಣತಿಯನ್ನು ಒಳ ಮೀಸಲಾತಿ ವಿಚಾರದಲ್ಲಿ ಮಾಡ್ತಾ ಇದೆ. ಅದು ಒಂದು ಕಡೆ, ಅದಕ್ಕೆ ನಮ್ಮ ಯಾರ ವಿರೋಧನೂ ಇಲ್ಲ. ಆದರೆ ಇದ್ರ ಭಾಳ ಪ್ರಮುಖವಾಗಿ ಏನಂತಂದರೆ, ಡಾಕ್ಟರ್ ತಿಮ್ಮಯ್ಯನವರು, ನಮ್ಮ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬರು ಈ ರಾಜ್ಯದ ಜನತೆಗೆ ಗೊತ್ತಿದೆ. ಅದರಲ್ಲೂ ಭಾಳ ಪ್ರಮುಖವಾಗಿ ಡಾಕ್ಟರ್ ತಿಮ್ಮಯ್ಯನವರು ವಿಧಾನ ಪರಿಷತ್ ಸದಸ್ಯರು. ಅದಕ್ಕಿಂತ ಮುಂಚೆ ಅವರು ಈ ರಾಜ್ಯದ ಒಬ್ಬ ಉನ್ನತ ಅಧಿಕಾರಿಯಾಗಿ ಕೆಲಸ ಮಾಡಿರುವಂಥವ್ರು, ಸೇವೆ ಮಾಡಿರುವಂಥವ್ರು, ಭಾಳ ಹಿರಿಯ ರಾಜಕೀಯ ಮುತ್ಸದಿ ಕೂಡ. ಈಗ ಅವ್ರನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಗುರುತಿಸಿ ವಿಧಾನ ಪರಿಷತ್ ಸದಸ್ಯರಾಗಲಿಕ್ಕೆ ಭಾಳಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಶೋಷಿತ ಸಮಾಜಗಳ ಪರವಾಗಿ ಡಾಕ್ಟರ್ ತಿಮ್ಮಯ್ಯನವರು ಭಾಳ ಹೋರಾಟಗಳನ್ನು ಮಾಡ್ಕೊಂಡು ಬಂದಿರುವಂಥದ್ದು. ಸೊ ಅಂಥ ಒಬ್ಬ ಘನತೆವೆತ್ತ ವಿಧಾನ ಪರಿಷತ್ ಸದಸ್ಯರ ಬಗ್ಗೆ ಭಾಳ ಅವಹೇಳನವಾಗಿ, ಕೇವಲವಾಗಿ ಮಾತಾಡೋದಿದೆಯಲ್ಲ, ಅದಕ್ಕೆ ನಾವು ಇವತ್ತು ಖಂಡನೆ ಮಾಡ್ತಾ ಇರುವಂಥದ್ದು. ನೀವು ಒಳ ಮೀಸಲಾತಿ ವಿಚಾರ ಇದೆ, ನೀವು ಹೋರಾಟ ಮಾಡಿ, ಅದಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಅದನ್ನ ಕೇಳೋಕ್ಕೂ ಬರೋದಿಲ್ಲ. ನೀವು ನ್ಯಾಯಪರವಾಗಿ ಸರ್ಕಾರ ನಿರ್ಧಾರ ತಗೋತದೆ, ಜಾತಿಗಳ ಆಗ್ತಾ ಇದೆ. ಆದರೆ ಈ ವಿಚಾರದಲ್ಲಿ ಟೀಕೆ ಮಾಡುವಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಘನತೆಯನ್ನು ನೋಡಬೇಕಾಗ್ತದೆ, ಆ ವ್ಯಕ್ತಿಯ ಸ್ಥಾನಮಾನವನ್ನು ನೋಡಬೇಕಾಗ್ತದೆ, ಆ ವ್ಯಕ್ತಿಯ ಬದ್ಧತೆಯನ್ನು ನೋಡಬೇಕಾಗ್ತದೆ. ಡಾಕ್ಟರ್ ತಿಮ್ಮಯ್ಯ ಸಾಹೇಬ್ರಿರಲಿ, ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬ್ರಿರಲಿ, ಈ ರಾಜ್ಯದ ಸಚಿವರಿದ್ದಾರೆ, ಈ ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರಿದ್ದಾರೆ, ಡಾಕ್ಟರ್ ತಿಮ್ಮಯ್ಯನವರು ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ಅವ್ರನ್ನ ಭಾಳ ಕೇವಲವಾಗಿ ಅವಹೇಳನವಾಗಿ ನಿಲ್ಲಿಸೋದಿದೆಯಲ್ಲ, ಇದು ಖಂಡನಾರ್ಹವಾದಂಥದ್ದು. ಈ ಹೇಳಿಕೆಯನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಭಾಸ್ಕರ್ ಪ್ರಸಾದ್ ಅವರು, ಅರುಣ್ ಕುಮಾರ್ ಅವರು ತಮ್ಮ ನಾಲ್ಗೆಯನ್ನು ಬಿಗಿ ಹಿಡಿದು ಮಾತಾಡಬೇಕು. ಯಾರು ವ್ಯಕ್ತಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ, ಟೀಕೆ ಮಾಡ್ಬೇಕಾದ್ರೆ, ನೀವು ಟೀಕೆ ಮಾಡಿ, ನಾವು ಟೀಕೆ ಮಾಡ್ತೀವಿ. ಬಟ್ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆ ಮಾಡ್ಬೇಕಾದ್ರೆ ಅದು ಆರೋಗ್ಯಕರವಾದ ಚರ್ಚೆ ಇರಬೇಕು. ಅವರು ಹಿರಿಯರಿದ್ದಾರೆ, ತನ್ನ ತಂದೆ ಸಮಾನದಲ್ಲಿದ್ದಾರೆ. ನಿಮ್ಮ ತಂದೆನಾಗ ನೀವು ಹೇಗೆ ಬೇಕಾದ್ರೆ ಮಾತಾಡ್ಬಿಡ್ತೀರಾ? ಏಕವಚನದಲ್ಲಿ ಹೇಗೆ ಬೇಕಾದ್ರೂ ಕೇವಲವಾಗಿ ಮಾತಾಡ್ತೀರಾ? ಹಾಗೆ ತಂದೆ ಸ್ಥಾನದಲ್ಲಿರುವಂಥ ಒಬ್ಬ ವ್ಯಕ್ತಿಯನ್ನು ಗೌರವ ಕೊಡಬೇಕು. ನೀವು ಟೀಕೆ ಮಾಡೋದಿದ್ರೆ ಅದು ಆರೋಗ್ಯಕರವಾಗಿ ಟೀಕೆ ಮಾಡಿ, ಅದಕ್ಕೆ ಯಾರ ಅಭ್ಯಂತರನೂ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇರೋದು ಏನಂತಂದರೆ, ಭಾಳ ಪ್ರಮುಖವಾಗಿ ಗೌರವಯುತವಾಗಿ ನೀವು ಟೀಕೆಗಳನ್ನ ಮಾಡಿ, ಈ ಥರ ಅವಹೇಳನ ಮಾಡುವಂಥದ್ದು, ತುಂಬ ತುಚ್ಛವಾದಂಥ ಭಾಷೆಯನ್ನು ಬಳಸುವಂಥದ್ದು ಆಗಬಾರ್ದು. ಇದು ಸಂಸ್ಕೃತಿ ಹೀನತನವನ್ನು ತೋರಿಸ್ಬಾರ್ದು. ಯಾಕೆಂದರೆ ನೀವು ಕೂಡ ಒಬ್ಬರು ರಾಯರಿದ್ದಾರೆ, ಅವರು ಕೂಡ ಹಿರಿಯರಿದ್ದಾರೆ, ಭಾಸ್ಕರ್ ಪ್ರಸಾದ್ ಅವರು ಕೂಡ ಸಂಘಟನೆಯಲ್ಲಿದ್ದೀರಿ, ನಾವು ಕೂಡ ಸಂಘಟನೆಯಲ್ಲಿದ್ದೀವಿ, ನಾವು ಕೂಡ ಟೀಕೆ ಮಾಡ್ತೀವಿ ಬೇರೆ ವ್ಯಕ್ತಿಗಳ ಬಗ್ಗೆ. ಅದು ಆರೋಗ್ಯಕರವಾದಂಥ ಟೀಕೆಗೆ ಸೀಮಿತವಾಗಿರಬೇಕು. ನ್ಯಾಲ್ಗೆಯನ್ನು ಹರಿಬಿಡುವಂಥ ಕೆಲಸವನ್ನು ಮಾಡಬಾರ್ದು. ಮುಂದಿನ ದಿವಸಗಳಲ್ಲಿ ಏನಾದರೂ ತಿಮ್ಮಯ್ಯ ಸಾಹೇಬ್ರ ವಿರುದ್ಧ ಆಗಲಿ, ಮಹದೇವಪ್ಪ ಸಾಹೇಬ್ರ ವಿರುದ್ಧ ಮಾತಾಡಿದ್ರೆ ಭಾಳ ದೊಡ್ಡ ಮಟ್ಟದ ಉಗ್ರ ಪ್ರತಿಭಟನೆಯನ್ನು ನಾವೆಲ್ಲ ದಲಿತ ಮಹಾಸಭಾದ ನೇತೃತ್ವದಲ್ಲಿ ಹಮ್ಮಿಕೋಬೇಕಾಗ್ತದೆ ಅಂತೇಳಿ ನಾನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಭಾಸ್ಕರ್ ಪ್ರಸಾದ್ ಅವರು ಹೇಳ್ತಾರೆ ಎಸ್
ಹೇಳಿದ್ನಲ್ಲ ಅವ್ರಿಗೆ, ಈಗ ಅವ್ರ ತಂದೆ ಸಮಾನ ಅಂತ ಯಾಕೆ ಹೇಳಿದೆ ಅಂದರೆ, ಅವ್ರು ಹಿರಿಯರಿದ್ದಾರೆ, ನಮಗೆ ತಂದೆ ಸಮಾನ, ಅವ್ರಿಗೂ ಕೂಡ ಆ ಥರನೇ. ಅವ್ರ ತಂದೆನಾಗಿ ಸಂಬೋಧನೆ ಮಾಡ್ತಾರೆ ಅವರು, ಭಾಸ್ಕರ್ ಪ್ರಸಾದ್ ಆಗಲಿ, ಅರುಣ್ ಕುಮಾರ್ ಆಗಲಿ, ಹಾಗೆ ಮಾಡಬಾರ್ದು ಅದು. ಇದು ಸಮಾಜಕ್ಕೆ ಕಳಂಕ ತರುವಂಥದ್ದು, ವ್ಯಕ್ತಿತ್ವಕ್ಕೆ ಕಳಂಕ ತರುವಂಥ ಕೆಲಸವನ್ನು ಭಾಸ್ಕರ್ ಪ್ರಸಾದ್ ಮಾಡಬಾರ್ದು. ರಾಜೇಶ್.
ಬಣ್ಣ ಬಣ್ಣ.
ಈ ಒಂದು ಪ್ರತಿಭಟನಾ ಮೂಲಕ ಅರುಣ್ ಕುಮಾರ್ ಹಾಗೂ ಭಾಸ್ಕರ್ ಪ್ರಸಾದ್ ರವರಿಗೆ ನಾವು ತಿಳಿಸೋದೇನು ಅಂತ ಹೇಳಿದ್ರೆ, ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ಮಹದೇವಪ್ಪ ಅವರು ಮತ್ತು ನಮ್ಮ ತಿಮ್ಮಯ್ಯ ಸಾಹೇಬರು ಇವರೆಲ್ಲರೂ ಕೂಡ ಒಳ ಮೀಸಲಾತಿಗೆ ಪರವಾಗಿದ್ದಾರೆ. ಒಂದು ಜಾತಿ ಸಮೀಕ್ಷೆ ನಡೀತಾ ಇದೆ, ಅವಕಾಶ ಬೇಕಾಗಿದೆ, ಎಲ್ಲ ಸಮುದಾಯವೂ ಕೂಡ ನ್ಯಾಯ ದೊರಕಿಸ್ಕೊಡ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಬದ್ಧವಾಗಿದೆ. ಯಾರೂ ಕೂಡ ಈ ಒಂದು ವಿಚಾರದಲ್ಲಿ ಭಯಪಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಸರ್ಕಾರ ಕಂಕಣಬದ್ಧವಾಗಿದೆ. ಈ ಭಾಸ್ಕರ್ ಪ್ರಸಾದ್ ಮತ್ತು ಈ ಅರುಣ್ ಕುಮಾರ್ ಅವರು BJP RSSನ ಏಜೆಂಟ್ಗಳಾಗಿದ್ದಾರೆ. ಇವರು BJಪಿಯನ್ನು ಮನವೊಲಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿಯಾದಂಥ ಜಾತಿಗಳ ನಡುವೆ ವಿಷಬೀಜ ಬಿತ್ತುವಂಥ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿಗಳಾದಂತಹ ಎಸ್ ಸಿ ಮಾದಪ್ಪನವರು ಹಾಗೂ ತಿಮ್ಮಯ್ಯನವರು ಒಂದು ಶಾಂತಿ ಸೌಹಾರ್ದತೆಯಿಂದ ಈ ಒಂದು ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕಂತ ಕಂಕಣಬದ್ಧರಾಗಿದ್ದಾರೆ. ಆದರೆ ಇವರು ತಮ್ಮ ರಾಜಕೀಯ ಬೇಳೆಗೋಸ್ಕರ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿಯಾದಂಥ ಸಮಾಜದಲ್ಲಿ ಅಶಾಂತಿಯ ವಾತಾವರಣವನ್ನು ಉಂಟು ಮಾಡುವಂಥ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ನಮ್ಮ ಯಾರು ತಿಮ್ಮಯ್ಯ ಅವರಿಗೆ ಅವಹೇಳನಕಾರಿಯಾಗಿ ಅವರ ಹೆಸರಿಗೆ ಕಳಂಕ ತರುವ ರೀತಿಯಲ್ಲಿ ಮಾತಾಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ದಲಿತ ಸಂಘಟನೆಗಳು, ಶೋಷಿತ ಸಮುದಾಯಗಳು, ಹಿಂದುಳಿದ ವರ್ಗಗಳ ಸಂಘಟನೆಗಳ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.